Darshan ನಂಬ್ಕೊಂಡು ಬಂದಂತವರು ಕಂಬಿ ಹಿಂದೆ ಕಂಬಿಯನ್ನ ಎಣಿಸುವಂತಾಗಿದೆ. ಯಾರ್ಯಾರು ಯಾವ್ಯಾವ ರೀತಿಯಾಗಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ನಿಮಗೂ ಕೂಡ ಗೊತ್ತಿದೆ. ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಟೋಟಲ್ ಆಗಿ ಹದಿನೇಳು ಜನ ಜೈಲಲ್ಲಿರುವಂಥದ್ದು. ಈ ಡಿ ಗ್ಯಾಂಗಿಗೆ ಉರುಳಾಗ್ತಾ ಇದೆ ಮತ್ತಷ್ಟು ಸಾಕ್ಷ್ಯಗಳು, ಹೇಳಿಕೆಗಳು, ಪ್ರತ್ಯಕ್ಷ ದರ್ಶಿಗಳು ಹೇಳಿದಂತ ಕೊಲೆ ಸಾಕ್ಷ್ಯ. ಪ್ರತ್ಯಕ್ಷ ದರ್ಶಿಗಳು ಕೆಲವರನ್ನ ಗುರುತಿಸಿದ್ದಾರೆ ಪೊಲೀಸರು, ಅವರ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಹೇಳಿಕೆ ಅಂದ್ರೆ ಏನು? ಪೊಲೀಸರ ಮುಂದೆ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ತಾ ಇರುವಂತದ್ದಲ್ಲ, ಜಡ್ಜ್ ಮುಂದೆ ಕರ್ಕೊಂಡೋಗಿ ಹೇಳಿಕೆಯನ್ನ ದಾಖಲು ಮಾಡಿಸ್ತಾ ಇದ್ದಾರೆ. ಅಂದ್ರೆ ಮತ್ತೆ ಆ ಹೇಳಿಕೆ ಬದಲಾಗಬಾರದು, ಮತ್ತೆ ಒತ್ತಡದಿಂದ ಆ ಹೇಳಿಕೆಗಳು ಬದಲಾಗುವಂತ ಚಾನ್ಸಸ್ ಇರ್ತವಲ್ಲ. ಸೊ ಹೀಗಾಗಿ ಸಾಕ್ಷಿಗಳಿಂದ C R P C one sixty four ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳಲಾಗ್ತಾ ಇದೆ ಜಡ್ಜ್ ಮುಂದೆ. C R P C one sixty four ಅಂದ್ರೆ ಜಡ್ಜ್ ಮುಂದೆ ಕೊಡುವಂತ ಹೇಳಿಕೆ ಅದು. ಆರೋಪಿಗಳನ್ನ ಗುರುತಿಸಿದ್ದಾರೆ ಆ ಸಾಕ್ಷಿದಾರರು. ಈ ಆರೋಪಿಗಳು ಯಾರಪ್ಪ ಅಂದ್ರೆ ಈ ಶವವನ್ನ ಎಸೆದ್ರಲ್ಲ ಅವರು. ಶವವನ್ನ ಎಸೆದಂತವ್ರು ಯಾರು? ಕಾರ್ತಿಕ್, ನಿಖಿಲ್ ಮತ್ತೆ ರಾಘವೇಂದ್ರ ಅವರ ಗುರುತನ್ನ ಪತ್ತೆ ಹಚ್ಚಿರುವಂಥದ್ದು. ಆ ಹೌದು, ಈ ಮೂರು ಜನನೇ ಅವತ್ತು ಎಸ್ತಿದ್ದು ಶವವನ್ನ ಅಂತ ಗುರುತು ಪತ್ತೆ ಹಚ್ಚಲಾಗಿದೆ. ಶೆಡ್ನಿಂದ ಶವ ಸಾಗಿಸಿದ್ದಂತ ಆರೋಪಿಗಳು ಇವರು. ಇವರು ಹಲ್ಲೆ ಮಾಡಿದಂಥವ್ರಲ್ಲ, ಇವರು ಸಾಯಿಸಿದಂಥವ್ರು ಕೂಡ ಅಲ್ಲ. ಯಾರು ಈ ನಿಖಿಲ್ ಮತ್ತೆ ಆ ಕಾರ್ತಿಕ್ ಇದ್ದಾರಲ್ಲ, ಇವ್ರು ಸಾಯಿಸಿದಂಥವ್ರು ಕೂಡ ಅಲ್ಲ. ಇವ್ರಿಗೆ ಏನ್ ಜವಾಬ್ದಾರಿ ಕೊಡ್ಲಾಗಿತ್ತು? ನೀವು ಈ ಶವವನ್ನ ತಗೊಂಡೋಗಿ ಬಿಸಾಕ್ಬೇಕು ಮೋರಿಗೆ ಅಂತ ಹೇಳಲಾಗಿತ್ತು. ಅದಕ್ಕೆ ಒಬ್ಬೊಬ್ಬರಿಗೆ ಮೂವತ್ ಮೂವತ್ತು ಲಕ್ಷವನ್ನ ಕೂಡ ಫಿಕ್ಸ್ ಮಾಡಲಾಗಿತ್ತು. ಇವರು ಶವವನ್ನ ಎಸೆದಂಥವ್ರು. ಶೆಡ್ನಿಂದ ಶವ ಸಾಗಿಸಿದ್ದಂತ ಆರೋಪಿಗಳು ರಾಜಕಾಲುವೆ ಬಳಿ ಶವವನ್ನ ಎಸೆದು ಹೋಗಿದ್ರು. ಶವ ಎಸೆದು ಆಟೋದಲ್ಲಿ ತೆರಳಿದ್ರು. ಆ ಆಟೋ ಚಾಲಕನ ಪತ್ತೆ ಹಚ್ಚಿ ವಿಚಾರಣೆಯನ್ನ ಮಾಡಲಾಗಿದೆ. ಆರೋಪಿಗಳ ಗುರುತನ್ನ ಪತ್ತೆ ಹಚ್ಚಿರುವಂಥದ್ದು ಆ ಆಟೋ ಚಾಲಕ. ಸಾಕ್ಷಿದಾರ ಜಡ್ಜ್ ಮುಂದೆ ಹೇಳಿಕೆಯನ್ನ ದಾಖಲಿಸಿದ್ದಾರೆ ಪೊಲೀಸರು. ಜಡ್ಜ್ ಮುಂದೆ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಹೌದಾ, ಇವರೇನಾ ಇವರೇನ ಎಸೆದಿದ್ದು? ಇದು ಈ ಕಾನೂನು ಕುಣಿಕೆಯನ್ನ ಮತ್ತಷ್ಟು ಬಿಗಿ ಮಾಡ್ತಾ ಹೋಗ್ತಾ ಇರುವಂಥದ್ದು. ಇದರ ಜೊತೆಗೆ ಚಿತ್ರದುರ್ಗದಲ್ಲಿ ಆಟೋದಲ್ಲಿ ಸ್ವಾಮಿ ಕಿಡ್ನಾಪ್ ಆದಂತಹ ಸಂದರ್ಭದಲ್ಲಿ ಈ ಆಟೋ ಚಾಲಕನಿಂದಲೂ ಕೂಡ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಚಿತ್ರದುರ್ಗದಿಂದ ಫಸ್ಟು ಆ ಚಿತ್ರದುರ್ಗದ ಔಟ್ಸ್ಕರ್ಟ್ಸ್ಗೆ ಕರ್ಕೊಂಬರ್ಲಾಯ್ತು ರೇಣುಕಾ ಸ್ವಾಮಿಯನ್ನ ಯಾಮಾರ್ಸಿ. ಯಾವ ರೀತಿಯಾಗಿ ಅಂದ್ರೆ ಆಟೋದಲ್ಲಿ ಕರ್ಕೊಂಬರ್ಲಾಯ್ತು. ಆ ಆಟೋ ಚಾಲಕನಿಂದಲೂ ಕೂಡ ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗಿದೆ. ಆ ಆಟೋ ಚಾಲಕ ಯಾರಪ್ಪ ಅಂದ್ರೆ ಜಗದೀಶ. ಈಗ ಆಲ್ರೆಡಿ ಆತ ಆ, ಜೈಲಲ್ಲಿ ಇದ್ದಾನೆ. ಆರೋಪಿಗಳ ಪರೇಡನ್ನ ಮಾಡಿಸಿ ಕೂಡ ಗುರುತನ್ನ ಪತ್ತೆ ಹಚ್ಚಲಾಗಿದೆ. ಇಬ್ಬರು ಸಾಕ್ಷಿದಾರರ ಪ್ರತ್ಯೇಕ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಮೂವರು ಆರೋಪಿಗಳ ಗುರುತನ್ನ ಪತ್ತೆ ಹಚ್ಚಿದ್ದಾರೆ. ಕಾರ್ತಿಕ್, ನಿಖಿಲ್, ರಾಘವೇಂದ್ರ ಗುರುತನ್ನ ಪತ್ತೆ ಹಚ್ಚಿರುವಂತದ್ದು. ಬೆಂಗಳೂರಿನಲ್ಲಿ ಶವವನ್ನ ಎಸೆದು ಅದಾದ್ಮೇಲೆ ಆಟೋ ಹೋಗಿರ್ತಾರಲ್ಲ, ಆಟೋದಲ್ಲಿ ಹೋಗಿರ್ತಾರಲ್ಲ, ಆ ಆಟೋ ಚಾಲಕನ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಸೊ ಹೀಗಾಗಿ ಒಂದೊಂದು ಮಾಹಿತಿಯನ್ನ ಕೂಡ ಎಲ್ಲೂ ಮಿಸ್ ಆಗದ ರೀತಿಯಲ್ಲಿ ತನಿಖೆ ಮಾಡ್ತಾ ಇರುವಂತ ಪೊಲೀಸರು ಈ ಆರೋಪಿಗಳೆಲ್ಲರಿಗೂ ಕೂಡ ಶಿಕ್ಷೆ ಆಗುವಂತ ನಿಟ್ಟಿನಲ್ಲಿ ಸತತ ಪ್ರಯತ್ನ ಪಡ್ತಾ ಇರುವಂತದ್ದು ಇದರಲ್ಲೂ ಕೂಡ ಗೊತ್ತಾಗ್ತಾ ಇದೆ. ಎಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗ್ಬಾರ್ದು, ಯಾವುದೇ ಪಾಯಿಂಟ್ ಸಿಗಬಾರ್ದು ಲಾಯರ್ಗೆ, darshan ಪರವಾಗಿರುವಂತ ಲಾಯರ್ಗೆ ಎಸ್ಕೇಪ್ ಆಗುವಂತ ನಿಟ್ಟಿನಲ್ಲಿ ಆ ರೀತಿಯಾಗಿ ತನಿಖೆ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಜಾಯ್ನ್ ಆಗಿದ್ದಾರೆ. ಮಂಜು, ಯಾರಿಂದ ಸಾಕ್ಷಿ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಪಡಲಾಗಿತ್ತು ಅವರೇ ಪ್ರಮುಖವಾಗಿ ಸಾಕ್ಷಿಗಳಾಗ್ತಾ ಇದ್ದಾರೆ. ಮೊನ್ನೆನೂ ಕೂಡ ನೋಡ್ತಾ ಇದ್ವಿ, ಮೂರು ಜನರ ಸಾಕ್ಷಿಯನ್ನ ಈಗ ಆಲ್ರೆಡಿ ಅಂದ್ರೆ C R P C one sixty four ಹೇಳಿಕೆ ಜಡ್ಜ್ ಮುಂದೆ ದಾಖಲು ಮಾಡ್ಕೊಳ್ಳಾಗಿರುವಂತದ್ದು. ಅದು ಒಂದು ನಿಖಿಲ್ಲು ಮತ್ತು ಒಂದ್ ಕಡೆ ಈಗ ನೋಡಿದ್ವಲ್ಲ ಮೂರು ಜನ ತುಮಕೂರು ಜೈಲಿನಲ್ಲಿ ಇದ್ದಾರಲ್ಲ ಅವ್ರ ಕಡೆ ಮಾಡಿಸ್ಕೊಳ್ಳಾಗಿತ್ತು. ಈಗ ಆಟೋ ಚಾಲಕರಿಂದಲೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವ ಮುಖಾಂತರ ಈ ಕಾನೂನು ಕುಣಿಕೆ ಮತ್ತಷ್ಟು ಯಾವ ರೀತಿಯಾಗಿ ಬಿಗಿಯಾದಂತೆ ಆಗ್ತದೆ ಈ ಆರೋಪಿಗಳಲ್ಲಿ?
ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸರು ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಿಸುತ್ತಿರುವ ಸಂದರ್ಭದಲ್ಲಿ ಅತಿ ಹೆಚ್ಚು ಸಾಕ್ಷಿಗಳನ್ನ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಂತಿದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಅಂತಂದ್ರೆ C R P C one sixty four ಅಡಿಯಲ್ಲಿ ಯಾವುದೇ ಒಬ್ಬ ಸಾಕ್ಷಿದಾರನ ಹೇಳಿಕೆಯನ್ನ ಖುದ್ದಾಗಿ ನ್ಯಾಯಾಧೀಶರ ಮುಂದೆ ವಿಡಿಯೋ ಸ್ಟೇಟ್ಮೆಂಟ್ ಅನ್ನ ಮಾಡಿಸುವಂತದ್ದು. ಯಾಕಂದ್ರೆ ವಿಡಿಯೋ ಸ್ಟೇಟ್ಮೆಂಟ್ ಮಾಡಿಸಿದ್ರೆ ಮತ್ತೆ ಅದನ್ನ ಬದಲಾಯಿಸೋದಕ್ಕಾಗೋದಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಆರೋಪಿಗಳಿಗೆ ಶಿಕ್ಷೆಯನ್ನ ಕೊಡಿಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಈ ರೀತಿಯಂತ ಒಂದು ಪ್ರಯತ್ನಗಳನ್ನ ಈಗಾಗಲೇ ತನಿಖಾಧಿಕಾರಿಗಳು ಮಾಡ್ತಾ ಇರುವಂತದ್ದು. ಅದರಂತೆ ಈ ಮೃತದೇಹವನ್ನ ಏನ್ ಬಿಸಾಡಿದ್ರು, ರೇಣುಕಾಸ್ವಾಮಿ ಮೃತದೇಹವನ್ನ ಪಟ್ಟಣಗೆರೆ ಶೆಡ್ ನಿಂದ ತಗೊಂಡ್ ಬಂದು ಕಾಮಾಕ್ಷಿಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ರಾಜಕಾಲುವೆಗೆ ಏನ್ ಬಿಸಾಕಿದ್ರು. ಆ ಬಿಸಾಕಿದಂತಹ ಬಳಿಕ ಆರೋಪಿಗಳು ಆಟೋವನ್ನ ಹತ್ಕೊಂಡು ಹೋಗಿರ್ತಾರೆ. ಅಂದ್ರೆ ಆಟೋವನ್ನ ಹತ್ಕೊಂಡು ಏನಕ್ಕೆ ಅಂತಂದ್ರೆ ಬಂದಂತಹ ಒಂದು ವೆಹಿಕಲ್ ಗಳನ್ನ ಬೇರೆಯವ್ರು ತಗೊಂಡು ಹೋಗ್ತಾರೆ. ಅಲ್ಲಿ ಆರೋಪಿಗಳು ನಮಗೂ ಸಂಬಂಧ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಆಟೋವನ್ನ ಹತ್ತಿಕೊಂಡು ಅಲ್ಲಿಂದ ಹೋಗಿರ್ತಾರೆ. ಪೊಲೀಸರು ಒಂದು ರೂಟ್ ಮ್ಯಾಪ್ ಅಂತ ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಆ ಒಂದು ಮಾರ್ಗ ಮಧ್ಯೆಯಾಗಿ ಇವರು ಆರೋಪಿಗಳು ಹೆಂಗ್ ಬಂದ್ರು ಏನು ಅಂತ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಆ ಮೃತದೇಹವನ್ನ ಬಿಸಾಡಿದಂತಹ ಬಳಿಕ ಆರೋಪಿಗಳೊಂದು ಆಟೋವನ್ನು ಹತ್ಕೊಂಡು ಹೋಗ್ತಾರೆ. ಆ ಸದ್ಯಕ್ಕೆ ಆ ಆಟೋ ಚಾಲಕನನ್ನು ಕೂಡ ಪತ್ತೆ ಮಾಡಿದ್ದಾರೆ. ಆತನಿಂದ ಸ್ಟೇಟ್ಮೆಂಟ್ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಸ್ಟೇಟ್ಮೆಂಟ್ ಆದಂತಹ ಬಳಿಕ ಈಗ ನೇರವಾಗಿ ಆತನನ್ನು ಕೂಡ ಅಷ್ಟೇ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಈಗಾಗಲೇ ವಿಡಿಯೋ ಸ್ಟೇಟ್ಮೆಂಟ್ ಅನ್ನು ಕೂಡ ಅಷ್ಟೇ ದಾಖಲು ಮಾಡ್ಕೊಂಡಿದ್ದಾರೆ. ವಿಡಿಯೋ ಸ್ಟೇಟ್ಮೆಂಟ್ ಆದಂತಹ ಬಳಿಕ ಒಂದು ಐಡೆಂಟಿಫಿಕೇಶನ್ ಪೆರೇಡ್ ಅಂತ ಮಾಡ್ತಾರೆ. ಅಂದ್ರೆ ಅವತ್ತು ಪರ್ಟಿಕ್ಯುಲರ್ ಆಗಿ ನಿಮ್ಮ ಆಟೋವನ್ನು ಹತ್ತಿದಂತಹ ಅವರು ಇವರೇನ ಅನ್ನುವಂಥದ್ದನ್ನ ಐಡೆಂಟಿಟಿಯನ್ನ ಮಾಡಬೇಕಾಗುತ್ತೆ. ಅದರಂತೆ ಆತನನ್ನು ಕೂಡ ಕರ್ಕೊಂಡು ಹೋಗ್ಬಿಟ್ಟು ತುಮಕೂರು ಜೈಲಿನಲ್ಲಿರುವಂತಹ ಆರೋಪಿಗಳೇನಿದ್ದಾರೆ ಅವರ ಜೊತೆ ಐಡೆಂಟಿಫಿಕೇಶನ್ ಪೆರೇಡ್ ಮಾಡ್ತಾರೆ. ಅದರಲ್ಲಿ ಇಬ್ಬರು ನನ್ನ ಆಟೋವನ್ನ ಹತ್ತಿದ್ರು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಆತ ವಿಡಿಯೋ ಸ್ಟೇಟ್ಮೆಂಟ್ ನ ಮುಖಾಂತರವಾಗಿ ಕೂಡ ಅಷ್ಟು ಈಗಾಗಲೇ ಕೊಟ್ಟಿರುವಂತದ್ದು. ಎಲ್ಲೋ ಒಂದ್ ರೀತಿ ಪೊಲೀಸರು ಇದೆಲ್ಲವನ್ನು ಕೂಡ ಮಾಡ್ತಿರುವಂತದ್ದು ಒಂದೇ ರೀಸನ್ಗೋಸ್ಕರ, ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸ್ಕೊಳ್ಬಾರ್ದು, ಆರೋಪಿಗಳಿಗೆ ಕಾನೂನಿನ ಅಡಿಯಲ್ಲಿ ಏನ್ ಶಿಕ್ಷೆ ಇದೆಯೋ ಅದೆಲ್ಲವನ್ನು ಕೂಡ ಅಷ್ಟೇ ಕೊಡಿಸ್ಬೇಕು ಮತ್ತು ಮೃತಪಟ್ಟ ಮೃತಪಟ್ಟಂತಹ ಒಂದು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಈ ಒಂದು ಕೆಲಸವನ್ನ ಮಾಡ್ತಿರುವಂತದ್ದು. ಒಂದ್ ಕಡೆ ಬೆಂಗಳೂರಿನಲ್ಲಿರುವಂತಹ ಆಟೋ ಚಾಲಕನನ್ನ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಂಡು ಸಿ ಆರ್ ಪಿ ಸಿ ಅಡಿಯಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ರೆ, ಮತ್ತೊಂದು ಕಡೆ ಚಿತ್ರದುರ್ಗದಲ್ಲೂ ಕೂಡ ಅಷ್ಟೇ ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬಂದಂತ ಟೈಮ್ನಲ್ಲಿ ಮೊದಲನೇದಾಗಿ ಆಟೋದ ಮುಖಾಂತರವಾಗಿ ಕರ್ಕೊಂಡು ಬರ್ತಾರೆ.
Okay okay
ಆ ಆಟೋ ಚಾಲಕನನ್ನು ಕೂಡ ಪತ್ತೆ ಮಾಡ್ಕೊಂಡು ಆತನಿಂದಲೂ ಕೂಡ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಂಡು ಐಡೆಂಟಿಫಿಕೇಶನ್ ಪೆರೇಡ್ ಅನ್ನು ಕೂಡ ಮಾಡಿರುವಂತದ್ದು. ಇದೆಲ್ಲವನ್ನು ಕೂಡ ನೋಡ್ತಿದ್ರೆ ಪೊಲೀಸರ ಒಂದು ಈ ಒಂದು ಕೇಸ್ನಲ್ಲಿ ಎಷ್ಟು ಮಟ್ಟಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, ಎಷ್ಟು ವೇಗವಾಗಿ ಇನ್ವೆಸ್ಟಿಗೇಷನ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ ಪೃಥ್ವಿ.
ಓಕೆ ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಸರ್, ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪ್ರಮುಖವಾಗಿ darshan ಅಂದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಗ್ಯಾಂಗ್ ಏನು ಒಳಗಡೆ ಇದ್ದಾರೆ ಅವರೆಲ್ಲರಿಗೂ ಕೂಡ, ಅಂದ್ರೆ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿಯಾಗುವಂತ ನಿಟ್ಟಿನಲ್ಲಿ ಪೊಲೀಸರು ಎಷ್ಟು ಡೆಪ್ತ್ ಆಗಿ ತನಿಖೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಹೋಗ್ತಾ ಇದ್ದಾವೆ.